ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ನೋಡಿ, ಇವತ್ತು ನಾನು ಒಂದು ಹೊಸದಾದ ವಿಡಿಯೋ ಅಂತಲೇ ಹೇಳ್ಬೋದು ನಮ್ಮ ಚಾನಲಲ್ಲಿ. ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಈ ವಿಡಿಯೋ ಅಂತ ಖಂಡಿತವಾಗಿ ಕೊನೆವರೆಗೂ ನೋಡಿ. ಹಾಗೆ Nandi vlogsಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಿಮಗೆ ಹೆಂಗನ್ನಿಸ್ತು ವಿಡಿಯೋ ಅನ್ನೋದನ್ನು ಕಮೆಂಟ್ ಮಾಡೋದು ಮರಿಬೇಡಿ. ಈ ವಿಡಿಯೋ ಅಂತೂ ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೀರೆ ಒಂದಿದ್ರೆ ಆಗಲ್ಲ, ಅದಕ್ಕೆ ಎಲ್ಲ ಥರ ರೆಡಿ ಮಾಡಿಕೊಂಡ್ರೇ ಸೀರೆ ಅಂದ ಅನ್ನೋದು ಇನ್ನಷ್ಟು ಡಬಲ್ ಆಗುತ್ತೆ ಕಣ್ರಿ. ಅದರಲ್ಲಿ ಸೀರೆ ಸೆರಗಿಗೆ ಹಾಕೋ ಕುಚ್ಚು ಸಹ ಒಂದಾಗುತ್ತೆ. ನೋಡಿ, ನಾನು ಈ ಥರ ಎಲ್ಲ ನಮ್ಮ ಸೀರೆಗೆ ಕುಚ್ಚುಗಳನ್ನ ಹಾಕ್ಸಿದ್ದೀನಿ. ನಿಮಗೆ ಹೆಂಗನ್ನಿಸ್ತು ಅನ್ನೋದ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಯಾವ ಸೀರೆಗೆ ಯಾವ ರೀತಿಯಾದ ಕುಚ್ಚು ಚೆನ್ನಾಗಿರುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ನೋಡಿ, ಇದು ಸಿಲ್ಕ್ ಸ್ಯಾರಿ ಆಗಿರುತ್ತೆ ಕಣ್ರಿ. ನೋಡಿ, ಈ ರೀತಿಯಾಗಿ ಕುಚ್ಚನ್ನ ಕಟ್ಸಿದ್ದೀನಿ. ಸಿಂಪಲ್ ಆದರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಸೀರೆ ಸೆರಗಂತೂ ತುಂಬ ಚೆನ್ನಾಗಿದೆಯಲ್ವಾ. ಇದು ನಾನು ಫಸ್ಟ್ ಟೈಮ್ ಆಗಿ ನಾನೇ ಕಟ್ಟಿರೋ ಸೀರೆ ಕುಚ್ಚು ಕಣ್ರಿ. ನಿಮಗೆ ಯಾವ ಸೀರೆಗೆ ಕಟ್ಟಿರೋ ಕುಚ್ಚು ಹೆಂಗನ್ನಿಸ್ತು ಅನ್ನೋದನ್ನ ಹೇಳೋದು, ಕಮೆಂಟ್ ಮಾಡೋದು ಮರಿಬೇಡಿ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದೆ ಈ ಸೀರೆ ಕಟ್ಟಿರೋ ಕುಚ್ಚಂತೂ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೀರೆ ಅಂದ ಅನ್ನೋದು ಇನ್ನಷ್ಟು ಡಬ್ಬಲ್ ಆಗುತ್ತೆ ಈ ರೀತಿ. ನೋಡಿ, ಈ ಥರ ಕಟ್ಟಿರೋದು, ಈ ಥರ ಬೀಡ್ಸ್ ಹಾಕಿದ್ದಾರೆ ನೋಡಿ. ನೋಡಿ ಸೀರೆ ಎಲ್ಲ ನೋಡಿ ಈ ಥರ ಬರುತ್ತೆ. ನೋಡಿ, ಸೀರೆ ಪೂರ್ತಿ ಈ ಥರ ಇದೆ. ಹಾಗೆ ನೋಡಿ, ಹಾಗೆ ಪಲ್ಲು, ಇದು ಸೀರೆಗೆ ಹಾಕಿರೋಂಥ ಪಲ್ಲು, ಸೀರೆ ಪಲ್ಲು ಕಣ್ರಿ ಇದು. ನೋಡಿ, ಕುಚ್ಚು ಈ ರೀತಿ ಇದೆ, ಎಷ್ಟು ಚೆನ್ನಾಗಿದೆಯಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನಾನು. ಬರೀ ಸಿಲ್ಕ್ ಸೀರೆಗೆ ಅಲ್ದಿರ ಮಾಮೂಲಿ ಸಿಂಪಲ್ ಅಂದರೆ ಜಾರ್ಜೆಟ್ ಸೀರೆಗೂ ಕೂಡ ಈ ಥರ ಕುಚ್ಚು ಚೆನ್ನಾಗಿರುತ್ತೆ. ನೋಡಿ, ಇದು ಮಲ್ಟಿ ಕಲರಲ್ಲೇ ಹಾಕ್ಸಿದ್ದೀನಿ. ನೋಡಿ ಹೆಂಗನ್ನಿಸ್ತು ಅಂತ. ನೋಡಿ, ಒನ್ ಬೈ ಒನ್ ಆಗಿ ಒಂದು ಗ್ರೀನ್ ಕಲರು, ಒಂದು ಪಿಂಕ್ ಕಲರ್ ಕಣ್ರಿ ಇದು. ಇದು ಸೀರೆ ಪೂರ್ತಿನೂ ಇದೇ ಥರ ಇದೆ, ಗ್ರೀನ್ ಕಲರೇ ಇದೆ. ಇದಕ್ಕೆ ಪಲ್ಲು ಸಪ್ರೇಟಾಗಿ ಏನು ಬಂದಿಲ್ಲ. ನಾನು ಈ ಸೀರೆಗೆ ನೋಡಿ ಈ ಥರ ಬಾರ್ಡ್ರ್ ಹಾಕ್ಸಿದ್ದೀನಿ, ಅಂದರೆ ಲೇಸ್ ಬಾರ್ಡ್ರು ಹಾಕ್ಸಿದ್ದೀನಿ. ಬ್ಲೌಸ್ ಈ ರೀತಿ ಬಂದಿದೆ, ಈ ರೀತಿ ಕಲರ್ ಇದೆ ಬ್ಲೌಸು. ಅದಕ್ಕೋಸ್ಕರ ಈ ಥರ ಲೇಸ್ ತಗೊಬಂದು ನಾನು ಹೊಲ್ಕೊಂಡಿದ್ದೀನಿ. ಮತ್ತು ಮಲ್ಟಿ ಕಲರಲ್ಲಿ ಹಾಕ್ಸಿದ್ರೆ ಕುಚ್ಚು ಚೆನ್ನಾಗಿರುತ್ತೆ ಅಂತ ಈ ರೀತಿಯಾಗಿ ಹಾಕ್ಸಿದ್ದೀನಿ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಸೀರೆ ಸೆರಗಿಗೆ ಇರೋ ಕುಚ್ಚಂತೂ. ಈ ಸೀರೆ ಅಂದ ಅಂತೂ ಇನ್ನಷ್ಟು ಹೆಚ್ಚು ಮಾಡುತ್ತೆ ಅಲ್ವೇನ್ರಿ.
ಇದಕ್ಕೊಂಥರ ಕುಚ್ಚು ಹಾಕ್ಸಿದ್ದೀನಿ ನೋಡಿ. ಇದು ಕ್ರೋಶ ವರ್ಕು ಅಂತಾರೆ ನೋಡಿ. ಇದೆಲ್ಲ ಕ್ರೋಶ ವರ್ಕು ಕಣ್ರಿ. ಮತ್ತು ಕೊನೆಯಲ್ಲಿ ಈ ಥರ ಕುಚ್ಚು ಹಾಕಿರ್ತಾರೆ. ಕ್ರೋಶ ವರ್ಕ್ ಮಾಡಿ ಕುಚ್ಚು ಹಾಕಿರೋದು ನೋಡಿ, ಎಷ್ಟು ಚೆನ್ನಾಗಿದೆ. ಈ ಥರ ಡಿಸೈನ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಈ ಥರ ಬಾಲ್ಸು, ಈ ಥರ ಹ್ಯಾಂಗಿಂಗು ನೋಡ್ತಾ ಇದ್ದೀರಲ್ವಾ, ಎಷ್ಟು ಚೆನ್ನಾಗಿದೆ. ಸೀರೆ ಪಲ್ಲು ಕಣ್ರಿ ಇದು ನೋಡಿ, ಎಷ್ಟು ಚೆನ್ನಾಗಿದೆ. ಹಾಗೆ ಸೀರೆ ಎಲ್ಲ ಈ ಥರ ಬರುತ್ತೆ ಕಣ್ರಿ ನೋಡಿ. ಸೀರೆ ಇದು ಬಾರ್ಡರ್ ಬಂದು ಇದು ಬರುತ್ತೆ. ಸೀರೆ ಇದೆಲ್ಲ ಪೂರ್ತಿ ಈ ಥರ ಬರುತ್ತೆ. ಹಾಗೆ ಸೀರೆ ಪಲ್ಲು ಕಣ್ರಿ ಇದು ನೋಡಿ. ಸೀರೆ ಪಲ್ಲು ನೋಡ್ತಾ ಇದ್ದೀರಲ್ವಾ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಕುಚ್ಚು. ಈ ಸೀರೆನೂ ಅಷ್ಟೇ ರೀ, ಬಾರ್ಡ್ರ್ ಸೀರೆ ಕಣ್ರಿ ಇದು ನೋಡಿ. ಇದಕ್ಕಂತೂ ಒಂಥರ ಇನ್ನೂ ಡಿಫ್ರೆಂಟ್ ಆಗಿದೆ ಕುಚ್ಚು ನೋಡಿ. ಈ ಥರ ರೌಂಡ್ ರೌಂಡಾಗೆ ಈ ಥರ ಬೀಡ್ಸ್ ಸಹ ಹಾಕಿದ್ದಾರೆ ನೋಡಿ. ಈ ಥರ ಬೀಡ್ಸು ಮತ್ತು ಕುಚ್ಚು ಈ ಥರ ರೌಂಡಾಗೆ ನೋಡಿ ಹಾಕಿ ಈ ಥರ ಬೀಡ್ಸ್ ಹಾಕಿದ್ದಾರೆ ನೋಡಿ. ಈ ಥರ ಕುಚ್ಚು ಹಾಕಿದ್ದಾರೆ. ಸೀರೆ ಪಲ್ಲು ಕಣ್ರಿ ಇದು, ಅಂದರೆ ಸೀರೆ ಸೆರಗು ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿದೆ ಸೀರೆ. ಅಂದರೆ ಪೂರ್ತಿ ಸಿಲ್ಕ್ ಅಲ್ಲ ಇದು, ಸ್ವಲ್ಪ ಜಾರ್ಜೆಟ್ ಥರನೂ ಇದೆ ಸೀರೆ ನೋಡಿ. ಇದು ಸೀರೆ, ಇದು ಬಾರ್ಡರು ಈ ಥರ ಬಂದಿದೆ ಬಾರ್ಡರು, ಸೀರೆ ಬಾರ್ಡರು. ಹಾಗೆ ಇದು ಸೀರೆ ಪಲ್ಲು ಕಣ್ರಿ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ ಇದಂತೂ ಕುಚ್ಚು ನೋಡಿ. ಕ್ರೋಶ ವರ್ಕ್ ಸಹಿತ ಮಾಡಿದ್ದಾರೆ ನೋಡಿ. ಕ್ರೋಶ ವರ್ಕು ಅಲ್ಲಿ ಈ ಥರ ಮಾಡಿರೋದು ಡಿಸೈನ್ಸು, ಮತ್ತು ಕುಚ್ಚು ಮತ್ತು ಬೀಡ್ಸು ಎಲ್ಲ ಥರ ಹಾಕಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಅಲ್ವಾ ಸೀರೆ ಸೆರಗಿಗೆ ಹಾಕೋ ಕುಚ್ಚು. ಈ ರೀತಿ ಸಿಂಪಲಾಗಿ ಸಹಿತ ಹಾಕಿಸ್ಬೋದು ನೋಡಿ. ಇದು ಎಷ್ಟು ಚೆನ್ನಾಗಿದೆ, ಬರೀ ಕುಚ್ಚು ಅಷ್ಟೇ, ಬೇಬಿ ಕುಚ್ಚು ಅಂತಾರೆ ಇದನ್ನು ನೋಡಿ. ಈ ಥರ ಸಹಿತನೂ ಹಾಕಿಸ್ಬೋದು. ಬರೀ ಬೋಡಿ ಹಂಗೆ ಇರ್ದಿರ, ಅಂದರೆ ಪ್ಲೈನ್ ಆಗಿರ್ದಿರ ಈ ಥರ ಕುಚ್ಚು ಹಾಕ್ಸಿದ್ರೆ ಸೀರೆ ಅಂದ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಕಣ್ರಿ ನೋಡಿ. ಒಂದು 200ರಿಂದ 300 ರೂಪಾಯಿ ಒಳಗಡೆ ಆಗೋಗುತ್ತೆ ಕಣ್ರಿ, ಜಾಸ್ತಿ ಏನು ಖರ್ಚಾಗಲ್ಲ ಸೀರೆ ಕುಚ್ಚಿಗೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಸೀರೆ ಕುಚ್ಚಿನಿಂದ ಸೀರೆ ಅಂದ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ರೀ ನೋಡಿ. ಇದು ಪಲ್ಲು, ಸೀರೆ ಪೂರ್ತಿ ಈ ಕಲರ್ ಇದೆ, ಪರ್ಪಲ್ ಕಲರ್ ಇದೆ ಸೀರೆ ನೋಡಿ. ಇದು ಬಾರ್ಡರು ಸೀರೆ. ಇದು ಪಲ್ಲು, ಇದು ಪಲ್ಲು ಬರುತ್ತೆ ನೋಡಿದ್ರಲ್ವ. ಸಿಂಪಲ್ ಆಗಿದ್ರು ಕೂಡ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಈ ಸೀರೆ ಅಂದ ಅನ್ನೋದು ಹೆಚ್ಚು ಮಾಡುತ್ತೆ ಕಣ್ರಿ ಸೀರೆ ಕುಚ್ಚನ್ನೋದು. ಬಾರ್ಡರ್ ಸ್ಯಾರಿನೇ ಅಲ್ದಿರ, ಹಾಗೆ ಜಾರ್ಜೆಟ್ ಸೀರೆನೇ ಅಲ್ದಿರ, ಇದು ಟಿಶ್ಯೂ ಸ್ಯಾರಿ ಕಣ್ರಿ ಇದು. ಇದಂತೂ ನೋಡಿ ಮಲ್ಟಿ ಕಲರಲ್ಲಿದೆ ಸ್ಯಾರಿ ಅಂತೂ. ಅದಕ್ಕೆ ಈ ರೀತಿ ಕುಚ್ಚು ಚೆನ್ನಾಗಿರುತ್ತೆ ಅಂತ ಹಾಕ್ಸಿದ್ದೀನಿ. ಇದು ಗೊಂಬೆ ಕುಚ್ಚು ಅಂತಾರೆ ಕಣ್ರಿ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ.
ಮಲ್ಟಿ ಕಲರಲ್ಲಿರೋದ್ರಿಂದ ಈ ಸೀರೆ ಈ ಥರ ಮಲ್ಟಿ ಕಲರಲ್ಲಿ ಕುಚ್ಚಾಕ್ಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಣ್ರಿ ಇದು. ಈ ಥರ ಕುಚ್ಚಾಕ್ಸೋದ್ರಿಂದ ಸೀರೆ ಸಿಂಪಲ್ಲೇ, ಆದರೆ ಈ ಕುಚ್ಚಾಕ್ಸೋದ್ರಿಂದ ಸೀರೆ ಹೆಚ್ಚು ಅಂದ ಅನ್ನೋದು ತುಂಬ ಹೆಚ್ಚು ಮಾಡುತ್ತೆ ಕಣ್ರಿ. ಜಾಸ್ತಿ ಏನು ಖರ್ಚಾಗಲ್ಲ, ಒಂದು 150, 200, 300, 400 ಆಗೋಗುತ್ತೆ ಕಣ್ರಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಕುಚ್ಚಂದ ಅಂತ. ಗೊಂಬೆ ಕುಚ್ಚು ಅಂತಾರೆ ಕಣ್ರಿ ಇದು. ಟಿಶ್ಯೂ ಸ್ಯಾರಿ ಕಣ್ರಿ. ಸೀರೆ ಪೂರ್ತಿ ಇದೇ ಥರ ಇರೋದು. ಇದಕ್ಕೆ ಸಪ್ರೇಟ್ ಪಲ್ಲು ಅಂತ ಏನಿಲ್ಲ, ಬಾರ್ಡ್ರು ಅಂತಲೂ ಏನಿಲ್ಲ ನೋಡಿ. ಸೀರೆ ಪೂರ್ತಿ ಇದೇ ಥರನೇ ಇರೋದು ಕಣ್ರಿ. ಮಲ್ಟಿ ಕಲರಲ್ಲಿದೆ, ನೋಡ್ತಾ ಇದ್ದೀರಲ್ವಾ. ಬಾರ್ಡರ್ ಇಲ್ಲ, ಪಲ್ಲು ಇಲ್ಲ, ಆದರೂ ಕೂಡ ಸೀರೆ ಅಂತೂ ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಥರ ಕುಚ್ಚು ಕಟ್ಸೋದ್ರಿಂದ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ. ನಿಮ್ಗೆ ಈ ಸ್ಯಾರಿನಲ್ಲಿ ಯಾವ ಕುಚ್ಚು ಅಂದರೆ ಯಾವ ಸೀರೆ ಕುಚ್ಚು ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ Nandi vlogsಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಪ್ಲೀಸ್. ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ನಿಮಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ. ಒಂದೊಂದು ಸೀರೆಗೆ ಹಾಕಿರೋ ಕುಚ್ಚು ಸಹಿತನೂ ಒಂದೊಂದು ಥರ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ವಿಡಿಯೋನ ಕೊನೆಯವರೆಗೂ ನೋಡಿ ದಯವಿಟ್ಟು. ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದೆ ಈ ಸೀರೆಗೆ ಹಾಕಿರೋ ಕುಚ್ಚುಗಳಂತೂ.
ಈ ಥರ ವಿಡಿಯೋ ವೀಕ್ಷಿಸಬೇಕಾದ್ರೆ ನಮ್ಮ ವಿಡಿಯೋಗೊಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗಿರ್ತೀನಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.